ಇವತ್ತು ಸಂಕ್ರಾಂತಿ ಸಂಭ್ರಮ ಎಲ್ಲ ಕಡೆ. ಸೂರ್ಯನು ಈ ದಿನ ತನ್ನ ಪಥವನ್ನು ಬದಲಿಸುವಂತೆ ಎಲ್ಲರ ಬಾಳಿನಲ್ಲಿ ಪಥ ಬದಲಾಗಲಿ. ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಸಂಭ್ರಮ ಎಲ್ಲ ತುಂಬಿರಲಿ. ನನ್ನ ಯೂಟ್ಯೂಬ್ ಸ್ನೇಹಿತರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತಿನ ನಮ್ಮ ಮನೆಯ ಸಂಕ್ರಾಂತಿ ಪೂಜೆಯನ್ನು ಎಲ್ಲರೂ ನೋಡಿ, ಹಾಗೆ ಹಬ್ಬದ ವಿಶೇಷತೆಯನ್ನು ತಿಳಿದುಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತೊಂದು ಎಳ್ಳಿನಿಂದ ಒಂದು ಎಳ್ಳುಂಡೆಯನ್ನು ಮಾಡೋಣ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಅಂತ ನಮ್ಮ ಈ ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲರೂ ಕೂಡ ಹಾಗೆ ಹೇಳೋದು ಅಲ್ವಾ. ಎಳ್ಳನ್ನು ಕ್ಲೀನ್ ಮಾಡಿ ತೊಳ್ಕೊಂಡಿರಬೇಕು. ಅಂದರೆ ಡ್ರೈ ಆಗೋಕ್ಕೆ ಇದನ್ನು ಹುರಿಬೇಕು. ಇದನ್ನು ಫುಲ್ ಡ್ರೈ ಆಗಬೇಕು ಇದು. ಮತ್ತು ಕಾಯಿ ತುರಿ ಮತ್ತು ಬೆಲ್ಲವನ್ನು ಪಾಕ ಮಾಡ್ಕೋಬೇಕು ಇದಕ್ಕೆ. ಎಳ್ಳು ಇಷ್ಟು ಚಟಪಟ ಚಟಪಟ ಶಬ್ದ ಬರಬೇಕು, ಫುಲ್ ಡ್ರೈ ಆಗಬೇಕು ಇದು. ಪರಿಮಳ ಬರ್ತಾ ಇದೆ ಈಗ ಎಳ್ಳಿನ ಘಮ. ಕಾಯಿ ತುರಿ ಹಾಕಿ ಈಗ ಬೆಲ್ಲದ ಪಾಕವನ್ನು ಮಾಡೋಣ. ಚೂರು ನೀರು ಸಹ ಹಾಕ್ತಾ ಇದ್ದೀನಿ. ಗಟ್ಟಿ ಪಾಕ ಬರಬೇಕು ಇದು. ಸ್ವಲ್ಪ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ, ಪಾಕ ಗಟ್ಟಿ ಬರಲಿ ಅಂತ.
ಇನ್ನೊಂದು ಸ್ವಲ್ಪ ಹೊತ್ತು ನಾವು ವೇಟ್ ಮಾಡಬೇಕು, ಇದಕ್ಕೆ ಪಾಕ ಬರಬೇಕು ಇದು. ಈ ಕಡೆ ನಾನು ಪಾಯಸಕ್ಕೆ ಕೂಡ ಕಾಯಿ ತುರಿಯನ್ನು ರುಬ್ಕೋತೀನಿ. ಕಾಯಿ ತುರಿ ಹಾಕೋ ಹಾಕ್ಕೊಂಡಿದ್ದೀನಿ. ಹಾಗೆ ಯಾಲಕ್ಕಿ ಕೂಡ ಹಾಕ್ತಾ ಇದ್ದೀನಿ. ನೀರು ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಹೆಸರು ಕಾಳಿಂದ ನಾನು ಪಾಯಸ ಮಾಡ್ತಾ ಇದ್ದೀನಿ. ಈ ಕಡೆ ಹೆಸರು ಕಾಳನ್ನು ಕೂಡ ಬೇಯಿಸಿಟ್ಟಿದ್ದೀನಿ. ಕಾಯಿ ಹಾಲು ಕೂಡ ರೆಡಿಯಾಗಿದೆ. ಶುಂಠಿಯಿಂದ ಒಂದು ತಂಬಳಿ ಮಾಡೋಣ. ಶುಂಠಿ ತಗೊಂಡಿದ್ದೀನಿ, ಚಿಕ್ಕ ಶುಂಠಿ ಚೂರು. ಹಾಗೆ ಕಾಯಿ ತುರಿಯನ್ನು ಕೂಡ ಹಾಕ್ತಾ ಇದ್ದೀನಿ. ತುಂಬಾ ಈಸಿ ಮಾಡೋದು. ಇದನ್ನು ಪೇಸ್ಟ್ ಮಾಡಬೇಕು. ನೀರು ಸೇರಿಸಿ ಪೇಸ್ಟ್ ಮಾಡೋದು. ಆಮೇಲೆ ಕಡೆದ ಮಜ್ಜಿಗೆಯನ್ನು ಹಾಕಿ ಅದಕ್ಕೆ ಒಂದು ಒಗ್ಗರಣೆ ಬೇಕಾದರೆ ಹಾಕ್ಬೋದು, ಆಪ್ಷನಲ್. ಹೆಸರು ಕಾಳಿನಿಂದ ಪಾಯಸ ಮಾಡೋಣ. ಆಲ್ರೆಡಿ ಬೇಯಿಸಿ ಆಗಿದೆ ಇದನ್ನು. ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು. ಫುಲ್ ಬೆಂದಿದೆ ಇದು. ಕುದಿ ಬರಲಿ. ಇಲ್ಲಿ ನಾನು ಹಾಗೆ ಸ್ವಲ್ಪ ರವೆಯನ್ನು ಕೂಡ ಹಾಕ್ತಾಯಿದ್ದೀನಿ. ಸರಿಯಾಗಿ ಮಿಕ್ಸ್ ಆಗುತ್ತೆ ಅಂತ ರವೆ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಎಲ್ಲ ನೈವೇದ್ಯಕ್ಕೆ ರೆಡಿ ಮಾಡ್ತಾ ಇರೋದು.
ಇಲ್ಲಿ ಶುಂಠಿಯ ತಂಬಳಿ ಕೂಡ ರೆಡಿ ಆಯಿತು. ಹಾಗೆ ಎಳ್ಳುಂಡೆಗೆ ಪಾಕ ಬರ್ತಾ ಇದೆ. ಪಾಕವನ್ನು ನೋಡಬೇಕು ಬಂತಾ ಅಂತ. ಒಂದು ಸ್ಪೂನ್ ತಗೊಂಡು ಸ್ವಲ್ಪ ಹೀಗೆ ಕ್ರಷ್ ಮಾಡಿ ನೋಡಬೇಕು ಅಂಟು ಬಂತಾ ಅಂತ. ಹೀಗೆ ಅಂಟು ಬಂತು ಅಂದರೆ ಉಂಡೆ ಕಟ್ಟಬಹುದು ಅಂತ ಅರ್ಥ. ಪಾಯಸಕ್ಕೆ ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ರವೆ ಕೂಡ ಮೆಲ್ಟ್ ಆಗ್ತಾ ಇದೆ. ಹೆಸರು ಕಾಳೆಲ್ಲ ಮೆಲ್ಟ್ ಆಗಬೇಕು ಇದು. ಪಾಕ ಬಂದಿಲ್ಲ, ಇನ್ನೊಂದು ಐದು ನಿಮಿಷ ಬೇಕು ಅನಿಸುತ್ತೆ. ಪಾಯಸಕ್ಕೆ ಕಾಯಿ ಹಾಲು ಕೂಡ ರೆಡಿ ಇದೆ. ಕಾಯಿ ಹಾಲು ಕೂಡ ರೆಡಿ ಇದೆ. ಹಬ್ಬ ಅಂದರೆ ಎಷ್ಟು ಖುಷಿ ಅಲ್ವಾ? ಈಗ ಬೆಲ್ಲ ಹಾಕ್ಬಿಡೋಣ ಪಾಯಸಕ್ಕೆ. ಸ್ವೀಟ್ ಆಗುವಷ್ಟು ಬೆಲ್ಲ. ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ತಾ ಇದ್ದೀನಿ.
ಈ ಕಡೆ ಪಾಕ ಬಂತ ನೋಡೋಣ. ಹೀಗೆ ಮಾಡಿದಾಗ ಗಟ್ಟಿಯಾಗಿ ಬರಬೇಕು ಇದು. ಇಲ್ಲಿ ಕುದೀತಾ ಇದೆ. ಈಗ ಕಾಯಿ ಹಾಲು ಹಾಕೋಣ. ಫುಲ್ ಕುದಿ ಬರಲಿ. ಪಾಕ ಬಂದಿದೆ. ಈಗ ಎಳ್ಳು ಕೂಡ ಮಿಕ್ಸ್ ಮಾಡಬೇಕು ಸರಿಯಾಗಿ. ಚೂರು ತುಪ್ಪವನ್ನು ಹಾಕ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನು. ಹಾಗೆ ಟ್ರಾನ್ಸ್ಫರ್ ಮಾಡಿಡಬೇಕು ಇದನ್ನು. ಒಂದು ಹತ್ತು ನಿಮಿಷ ಬಿಟ್ಟು ಉಂಡೆಯನ್ನು ಕಟ್ಟೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಸಾಂಬಾರಿಗೆಲ್ಲ ಹುರಿದಿಟ್ಟಿದ್ದೀನಿ. ಕೊತ್ತಂಬರಿ, ಜೀರಿಗೆ, ಹಾಗೆ ಮೆಣಸು, ಸಾಸಿವೆ, ಕಾಯಿ ತುರಿ ಇದೆ. ಹುಣಸೆಹಣ್ಣು ಕೂಡ ಹಾಕಿಟ್ಟಿದ್ದೀನಿ. ಈಗ ಗ್ರೈಂಡ್ ಮಾಡಿಬಿಡೋಣ.
ಹಾಗೆ ಹೆಸರುಬೇಳೆಯಿಂದ ಒಂದು ಕೋಸಂಬರಿಯನ್ನು ಮಾಡೋಣ. ಹೆಸರುಬೇಳೆಯನ್ನು ನೆನೆಸಿಟ್ಟಿದ್ದೀನಿ ಇಲ್ಲಿ. ಜೋಳದ ಕೋಸಂಬರಿಯನ್ನು ಮಾಡೋಣ, ಗ್ರೈಂಡ್ ಮಾಡೋಣ ಈಗ. ಸಾಂಬಾರಿಗೆ ಇಲ್ಲಿ ಬೆಂಡೆಕಾಯಿ ಮತ್ತು ಟೊಮೆಟೊ ಹಣ್ಣನ್ನು ಹಾಕಿದ್ದೀನಿ. ಮಸಾಲೆ ಪೇಸ್ಟ್ ಮಾಡಿದ್ದಾಯಿತು. ಈಗ ಮಿಕ್ಸ್ ಮಾಡೋಣ. ಉಪ್ಪು ಹಾಕ್ತಾಯಿದ್ದೀನಿ. ಚೂರೇ ಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಮಸಾಲೆಯನ್ನು ರುಬ್ಬಿಟ್ಟದನ್ನು ಹಾಕ್ತಾಯಿದ್ದೀನಿ. ಸಾಂಬಾರು ಕುದಿ ಬಂದರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಕುದಿ ಬರಲಿ ಅಲ್ವಾ. ಈ ಕಡೆ ಉಂಡೆ ಕೂಡ ರೆಡಿ ಆಗ್ತಾಯಿದೆ. ತಣ್ಣಗಾಯ್ತು ಈಗ ನೋಡಿ, ಚೆನ್ನಾಗಿ ಉಂಡೆ ಕಟ್ಟಕ್ಕೆ ಬರುತ್ತೆ ಈಗ. ಎಳ್ಳಿನ ಉಂಡೆ ಎಷ್ಟು ಚೆನ್ನಾಗಿ ಬಂತು ಅಲ್ವಾ. ತಣ್ಣಗಾಗಬೇಕು ಇದು ಗಟ್ಟಿ ಆಗೋಕ್ಕೆ. ಬಿಸಿ ಬಿಸಿ ಇದೆ.
ಪೊಂಗಲ್ ಸಹ ಮಾಡ್ತಾ ಇದ್ದೀನಿ, ಸ್ವೀಟ್ ಪೊಂಗಲ್ ಸಹ ಮಾಡ್ತಾ ಇದ್ದೀನಿ. ಒಂದು ಲೋಟ ಹೆಸರುಬೇಳೆ ಮತ್ತು ಒಂದು ಲೋಟ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಹುರ್ಕೋಬೇಕು ಇದನ್ನು. ಹಾಗೆ ಒಂದು ನಾಲ್ಕು ವಿಸಲ್ ಹೊಡಿಸ್ಬೇಕು, ಮೆಲ್ಟ್ ಆಗಬೇಕು ಅದು. ಸಂಕ್ರಾಂತಿಗೆ ತುಂಬಾ ಚೆನ್ನಾಗಿರುತ್ತೆ ಸ್ವೀಟ್ ಪೊಂಗಲ್ಲು. ಕೋಸಂಬರಿ ಕೂಡ ಮಾಡೋಣ. ಇಲ್ಲಿ ಜೋಳ ಮತ್ತು ಕ್ಯಾರೆಟನ್ನು ತೂರ್ಕೊಂಡಿದ್ದೀನಿ, ಜೋಳವನ್ನು ಬಿಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹೆಸರುಬೇಳೆಯನ್ನು ಹಾಕೋತೀನಿ. ಹೆಸರುಬೇಳೆ ನೆನೆಸಿಟ್ಟದ್ದು ಇದು. ಹಾಗೆ ಉಪ್ಪು, ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ನಿಂಬು, ಕೋಸಂಬರಿ ರೆಡಿ ಆಯಿತು. ಪೊಂಗಲ್ಗೆ ಸರಿಯಾಗಿ ಅನ್ನ ಮತ್ತು ಹೆಸರುಬೇಳೆ ಬೆಂದಿದೆ. ಈಗ ಇದಕ್ಕೆ ಬೆಲ್ಲವನ್ನು ಹಾಕೋಣ. ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಕಾಯಿಸಬೇಕು ಇದನ್ನು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು.
ಸರಿಯಾಗಿ ಮೆಲ್ಟ್ ಆಗಿದೆ, ತುಂಬಾ ಚೆನ್ನಾಗಿರತ್ತೆ. ಗೋಡಂಬಿ ಮತ್ತು ದ್ರಾಕ್ಷಿ ಇಲ್ಲಿ ತುಪ್ಪದಲ್ಲಿ ಡೀಪ್ ಫ್ರೈ ಮಾಡಿ ಆಮೇಲೆ ಹಾಕಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕಬೇಕು ಅದನ್ನು. ಈಗ ಉಪ್ಪು ಸಹ ಹಾಕ್ತಾ ಇದ್ದೇನೆ. ಗೋಡಂಬಿ ದ್ರಾಕ್ಷಿ ಸ್ವಲ್ಪ ತುಪ್ಪದ್ರಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಬೇಕು. ಎರಡು ಲವಂಗವನ್ನು ಕೂಡ ನಾನು ಹಾಕಿದ್ದೇನೆ. ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಂತ ಹಾಕಿದ್ದೇನೆ. ಹಾಕೋಣ ಈಗ ಗೋಡಂಬಿ ದ್ರಾಕ್ಷಿಯನ್ನು. ಪೊಂಗಲ್ ಕೂಡ ರೆಡಿ ಆಯಿತು.
ಇದೇ ಕೆಲಸ ನನಗೆ.
ರಂಗೋಲಿ ಕೂಡ ರೆಡಿಯಾಗಿದೆ, ಹಾಕಿದ್ದೇನೆ. ಹೇಗಿದೆ ರಂಗೋಲಿ ಕಮೆಂಟಲ್ಲಿ ಹೇಳಿ. ಹೆಂಗಿದ್ದು ನಮ್ಮನೆ ಸಂಕ್ರಾಂತಿ ಪೂಜೆ ಇಷ್ಟ ಆತಾ? ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much.